ಎರಡು ಗಂಡು ಮಂಗೆ ಇರ್ತಾವು.
ಎಸ್, ಅದ್ರಾಗ ಒಂದ್ ಚಲೋ ಮಂಗ್ಯ, ಒಂದ್ ಹಡ್ಪತ್ತಿದ ಮಂಗ್ಯ.
ಹಾ, ಈ ಎಡಪಟ್ಟಿ
ಪಪ್ಪಿದೆ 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 ಪಾರುಲ ಪಾರುಲ ಏ ಪಪ್ಪಿದೆ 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 ಪಾರುಲ ಪಾರುಲ ನ ಪ್ರೇಮವೇ ನೀಲ, ನ ಪ್ರೇಮವೇ ನೀಲ, ನ ಪ್ರೇಮವೇ ನೀಲ, ನ ಪ್ರೇಮವೇ ನೀಲ.
ಹೌದು.
ಬಪ್ಪಾರೆ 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 ಹೆಣ್ಣ,
ಈ ಹೆಣ್ಣ
ಬಪ್ಪಾರೆ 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 ಹೆಣ್ಣ, ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೀನಿ, ಬಾ ಪಪ್ಪಿನು ಕೊಡುತ್ತೀನಿ ನಿನ್ನ ಮುದ್ದಾಡಿ ಬಿಡುತ್ತೇನೆ.
ಈ ಹೆಣ್ಣ
ಸಂಜೆನ ಹಿಡದ ಮುಂಜಾನೆತನ, ಮುಂಜಾನೆ ಹಿಡದ ಸಂಜೆತನ, ತಿರುಗೋ ಭೂಮಿ ತಿರುಗೋತನ, ಸೂರ್ಯ ಚಂದ್ರ ಇರುವತನ, ನಾ ಮಾಡ್ತನ
ಏನ?
ಪ್ರೀತಿ ಮಾಡ್ತನ,
ಹೌದಾ?
ನಾ ಮಾಡ್ತನ ಪ್ರೀತಿ ಮಾಡ್ತನ.
ಅಯ್ಯಯ್ಯಯ್ಯೋ, ಇವರು ಇಲ್ಲೇ ಅದಾರಲ್ಲ.
ಎಸ್, ಅವರು ಇಲ್ಲೇ ಅದಾರ, ಇನ್ನೆಲ್ಲಿ ಹೋಗಂದವ್ರು.
ಹೆಂಗ್ ಕಾಣಕತ್ತೀನಿ ಹೇಳ ನಾನು?
ಸೇಮ್ ಜರಾರ್ ಸಮ.
ಹೌ ಅಸಹ್ಯ ಮಾಡ್ತಿಲ್ಲ ಬರ್ರಿ.
ಹ್ಞೂ, ಅಲ್ಲಿ ಬಿಡು.
ಬಂದ್ಲಕ್ಕಿ ನನ್ನ ಡೈಲಾಗ್ ಏನೈತಿ ಹೇಳು.
ಬಂದ್ಳಕ್ಕಿ ಅವೇ ನಿನ್ ಡೈಲಾಗ. ಹ್ಞೂ ಯಕ್ಕ.
ಹಾಯ್.
ಎಲ್ಲಿ
ಹ್ಞೂ ಹಾಯ್, ನಂಗೆ ಎಳ್ಕೊಂಡು ಹೋಕ್ಕಾರ ನಿನ್ನ. ಹಾಯ್ ಅಂದ್ರೆ ಹಾಯ್ ಅಲ್ಲ, ಇಂಗ್ಲೀಷ್ನಾಗ ಹೇಳ್ತಾರಲ್ಲ ಹಾಯ್.
ಹಾಯ್ ಅಲ್ಲೇ ಬಿತ್ತು ಸಾಯಿ.
ಹಿಂಗೆ ಹಿಂಗೆ ಬೇಕನ್ನ ಅವನ ಒಟ್ಟ ಅನ್ಸ್ಬೇಡಕ್ಕಿಗೆ.
ಬರೀ ಇಂಥವು ಕೆಟ್ಟ ಮಾತಾಡ್ಸಿ ನನ್ನ ಕಡೆ ಹಾಕಿ ನಾನು ದೂರ ಹೋಗ್ಬೇಕು.
ನೋಡಿ ಇಲ್ಲಿ. ಹಲೋ,
ಯಾಕಲೋ
ನಾ ಹುಡುಗದೇನಿ.
ಯಾಕಲೇ
ಯಾಕ್ಲೆ ಅನ್ನೋದಾ? ಇಷ್ಟು ಚಂದ ಹಾಯ್ ಹಲೋ ಅನ್ನಕತ್ತೀನಿ.
ಏ ನೀನು ಹಾಯ್ ಅನ್ನ.
ಹಾಯ್
ಯಾವಾಗ ಬಂದ್ರಿ?
ಒಂದು ಈ ನಲ್ವತ್ತೆಂಟು ವರ್ಷ ಆತನ್ಲಿ, ಒಂದ್ ಎರಡೂವರೆ ತಾಸು ಆತ್ರಿ. ರೈಸ್ ಪಲಾವ್ ತಂದಿಟ್ರಲ್ಲ, ಅವಾಗ ಬಂದಿರು, ವಾಸನಿಗೆ ಬಂದಿವಿ ನೋಡ್ರಿ ನಾವು.
ಲೇ, ನಿನ್ನ ನಾವು ನಲವತ್ತೆಂಟು ವರ್ಷದಿಂದ ಬಂದೀನಿ ಅಂತ ಹೇಳು.
ಹಾಂ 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 ಅವಾಗ ಬಂದಿವ್ರಿ.
ಈಗ ಬಂದು ನಮ್ಮ ಮೌನ ಗತಿ ಏನಾಗಬೇಕು?
ಓ ಹೌದಲ್ಲ, ಹಾಂ ಹಾಂ ಅದು ಕರೆನ.
ಅಕ್ಕಿ ಹೊಟ್ಟೆ ಹರಿದು ಕೊಳ್ಳಿಗೆ ಬೀಳ್ತತಿ. ಏ ಇವನು ಅವನ
ಹೌದೌದ್ರಿ.
ಈಗ ಬಂದ್ರ ಅಂಕಲ್?
ಅಂಕಲ್ನ ಹೊಡಿತೀನಿ ಸುಬೆ.
ಬುಲೆಟ್ ಆರ ಇದ್ದು ಖಾಲಿ ಅದು.
ನಿದ್ದೆ ಕಣ್ಣಾಗ ಬಂದಿ ನೀನು?
ಯಾಕೆ?
ನಾನು ಅಂಕಲ್ ಕಣ್ಣ ಕಾಣಕತ್ನೆ, ಇವ ಅಂಕಲ್ ಕಣ್ಣ ಕಾಣಕತ್ತಾನ.
ಅದನ್ನ ಹೇಳಿ ಅನ್ನಿಸ್ಕೋಬಾರ್ದತಿ. ನಮ್ಮವ್ ನನ್ನ ಪೇರನ್ ಲವ್ಲಿ ತಿಂದು ಹಡ್ದಾಳ. ಅದಕ್ಕೆ
ನಮ್ಮ ಆಡಿ ನಿಕ್ಕಿ ತಿಂದಾಡ್ದಲ್ಲ ಎಲ್ಲೇ ಬ್ಲೇ ಇವ
ಅದಕ್ಕೆ ನೀ ಕರ್ರಗದಿ, ನಾ ಬೆಳಗದಲ್ಲೇ.
ಹುಚ್ಚ. ಇದು ಗ್ಯಾರಂಟಿ ಕಲರ್ಲಿ ಬಣ್ಣ ಹೋಗಲ್ಲ. ಕೆಂಪು ಅಂತ ಹಾರಾಡ್ಬೇಡ್ರಿ ಮಕ್ಕಳೇ. ಕರ್ರಂದೊಂದು ಬೇಕ ಕೂದ್ಲ.
ಏನದ? ಹಾಂ ಹಾಂ
ಹೇಳು.
ಏನ್ ಹೇಳಿ?
ಅವೇ
ಸ್ವಲ್ಪ ಕಬರ್ ಐತೆ ನಿನಗೆ? ಏ ಸುಮ್ರಲೆ, ನೀನ ಒಬ್ಬ ಸ್ಟ್ಯಾಂಡಪ್ ಮಾಡಿಬಿಡು.
ಆತಳೆ
ನಾನು ಎದಕ್ಕೆ ಕರೆಸಿರಿ ಕಿತ್ತಾಕ?
ಸುಮ್ಮ ಒಟ್ಟು ಅಲ್ಲಿ ಒಬ್ರು ಬೇಕು ನನಗೆ, ಅದಕ್ಕೆ.
ಸುಮ್ಮನೆ
ಓ ಆತಳೆ
ಯಾವ ಬರೋದು ಗೊತ್ತಾಗತ್ತಿಲ್ಲ ನನಗೆ.
ಗೊತ್ತಾಗತ್ತಿಲ್ಲ ನಿನಗ.
ನನ್ನ ಮನೆ ಹೇಳೋ ಒಂದ್ಲೇ ನೀನು.
ನಿನಗೆ ಸಪೋರ್ಟ್ ಮಾಡ್ತೀನಂತ ಆಗ ಹೇಳಿನಿಲ್ಲ ಬೇಡ.
ಏ ಸುಮ್ರೆ, ಏ ಸಪೋರ್ಟ್ಲೆ ಸುಮ್ಮನಿದ್ರೆ.
ನಾನು ನಾನು ನೊಚ್ಚು ನಾನು ನೊಚ್ಚನ್ಕಿ ತಗೊಂಡು ನಾ ಹೋಗ್ಕೊಂಡು ನೋಡು.
ಹಾಂ ಹೋಗು, ತಗೊಂಡೋಗ.
ಓ ನೀನು ಮ ಮೂರು ಮೈಕ್ ಬರ್ತಾವ, ನೀನು ತೊಂದು ಹೋಗಿ.
ಯಾ ಪಿಂಡ್ರಿ ಮ್ಯಾಗ ಕೇಳ ನಿನ್ನ ಹೆಲ್ಪ್.
ಏನು?
ಅಲ್ ಬೇ ಅಕ್ಕ ತೋಯ್ದು ಯಾಕಂತ
ಮನಸ್ನ್ಯಾಗಿದ್ದದ ಮನಸ್ನ್ಯಾಗಿದ್ದದ ಬಾಯ ಬರ್ತದ ಅದು.
ಅವ್ರ ಅವನ್ ಕೇಳಕ್ ಹೋಗಿದ್ ನಾನು.
ಹಾಂ ಹಾಂ
ಅಲ್ವೇ ನಿಮ್ಮ ಅಕ್ಕ ನಿಮ್ಮವ್ವ ಹೆಂಗದಳ ನಮ್ಮ ಅಕ್ಕ ಅಂತ ಕೇಳಕತ್ತಿದ್ ನಾನು.
ಹ್ಞೂ
ಇಬ್ರಲ್ಲಿ ನಂದು ಚಾಳಿ ಐತಿ ನನಗದು ಸಣ್ಣವಿದ್ದಾಗಿಂದ.
ನಮ್ಮವ್ವ ಯಾವಾಗ ನಿಮ್ಮ ಅಕ್ಕ ಆದ್ಲು? ಏನು?
ಯಾರ ಮನ್ಯಾಗ ಹದಿನಾರರಿಂದ ಇಪ್ಪತ್ತು ವರ್ಷ ಹುಡುಗಿರು ಇರ್ತಾರ ಅವ್ರ ಹೋಗಳಿಗೆ ಅಕ್ಕನ ಅಂತಿದ್ ನಾನು.
ಹ್ಞೂ
ಯಾಕ?
ಸ್ವಸ್ತಿ ರಕ್ಕರಲ್ಲ ಹೊಸರು ನನಗೆ.
ಹೋ ಹೋ ಹೋ.
ಹಾ ಹಾ ಕತಿ ಹೇಳಕತ್ತೀನಿ ನೋಡ ನಾನು. ಏಯ್ ಪಿಂಡ್ರಿ, ಏ ಸುಮ್ರೆ ನಿಂದೇನು ಮತ್ ನನಗೆ
ಏ ಯಾಕ?
ಹೌದೌದು.
ನಾಯಕ ಕಾಯಕತ್ತಿ ಇಬ್ರು ನಿಂತಿಲ್ಲ. ಏ ಸುಮ್ರೆ
ನನ್ಯಾಕೆ ನಾಯಿ ಮಾಡ್ತಿಲ್ಲ?
ನಾ ಅನ್ಕೊಂಡಿನಿ.
ಮತ್
ಹ್ಞೂ, ಅವ ಒಂದು ನಾಯಿ.
ಹಾ ನೀನು
ಹ್ಞೂ
ಇದೊಂದ್ ತೆಳ್ಳ ನಾಯಿ, ಇದೊಂದ್ ದಪ್ಪ ನಾಯಿ.
ಎಸ್,
ಹಾ ಇದು ಮುದೋಳ್ ನಾಯಿ, ಇದು ಪಮೋರಿಯನ್ ನಾಯಿ. ಜೂಲ್ ನಾಯಿ ಬ್ಯಾಳಗಿರ್ತಾವ, ಮುದೋಳ್ ನಾಯಿ ಕಲರ್ ಕಲರ್ ಇರ್ತಾವ. ಬಾಯಿಲಿ ಇದು ಬುಲ್ಡಾಗ್, ಇದು ಇದು ಬುಲ್ಡಾಗ್.
ನಿಮ್ಮದ್ ನೀವ ಮರ್ಯಾದೆ ತಕೊಳತ್ತಿರಲ್ಲ.
ಹ್ಮ್ ಸುಮ್ರೆ
ಇದಕ್ಕೆ ಹ್ಞೂ ಆತನ್ ನೋಡ್ಲಿ.
ಅಸಹ್ಯ
ಹಿಡಿದ್ರ ಹೊಡ್ದು ಎಲಬ ಹತ್ತಾಕತ್ತಾವ ಮೈ.
ಸ್ಕ್ಯಾನಿಂಗ್ ಮಾಡ್ಸೋದು ಬೇಡ, ಅಂಗಿ ಬಿಚ್ಚಿಬಿಟ್ರೆ ಗೊತ್ತಾಗ್ಬಿಡ್ತು ಇಲ್ಲೇ ಎಲ್ಲ ಮುರಿದತ್ತ ಅಂತೇಳಿ. ಆ ಏ ಏನ್ ಕೇಳ್ಬೇಕು ಕೇಳಲಿ.
ಅದಲ್ಲಿ ಇಬ್ಬರನ್ನ ಮದುವೆ ಹಾಕ್ ನಂದಾಳಕ್ಕೆ
ಹಾ ಇಬ್ಬರನ್ನ ಮದುವೆ ಬೇಕೆಂದು ಯಾರ ಮದುವೆ ಬೇಕಿ ಹೇಳು ಅಷ್ಟ.
ಅಷ್ಟ.
ಇಬ್ಬರನ್ನ ಇಬ್ರು ಒಮ್ಮೆ ಬಂದ್ ಕೇಳಿದ್ರೆ ಹೆಂಗ್ ಹೇಳ್ಬೇಕು ನಾನು?
ಹಾ
ಮತ್ತು ತಡಿ, ಏ ಅಲ್ಲಿ ಆತ
ಯಾಕಲೆ
ಮದುವೆ ಆಕೇನು ಈಗ ನೀ ಕೇಳು.
ಹಂಗೆ ಕೇಳು ಪದ್ಧತಿ ಅಲ್ಲ, ಅವು ಬೇರೆ ಇರ್ತಾವ ಅವೇ.
ಹೆಂಗ? ಏ ಏ ಮದುವೆ
ಏ ಸುಮ್ಮಿರ್ಲೆ, ಮೂಗ್ನ್ಯಾಗ ಸುಮ್ಮನೆ ಜುಗಂಗ ಬಿಡ್ತು ನೀನು ಸುಮ್ಮನೆ.
ಹೆಂಗ್ ಕಚ್ಚಾಡಕತ್ತಾವ ನಾಯಿಗತೆ.
ಮತ್ತೆ ಏನ್ ಮಾಡಕ್ ಬರ್ತದ ನಿಮ್ಮ ಮೌನಿ ಕಚ್ಚಾಡೋಂಗ್ ಮಾಡಿ ನಮ್ನ ಇಬ್ಬರನ್ನು ಇಬ್ಬರನ್ನು ಮದುವೆ. ಅವನ ಇಲ್ದಾಗ ಅವ್ನ ಅಕ್ಕನಂದೆತ್ತ, ಅವ್ನ ಇಲ್ದಾಗ ನನ್ನ ಅಕ್ಕನಂದೆತ್ತ. ಈಗ ಒಂದು ವಿಚಾರ ಮಾಡು, ಇಬ್ರೊಳಗ ಒಬ್ಬನ ಮದ್ವೆ ಆಗು, ಇಬ್ರೊಳಗ ಒಬ್ಬನ ಮದ್ವೆ ಆಗು.
ಹಾ ಹಾ ಹಾ
ಇಬ್ಬರೊಳಗ ಒಬ್ಬನ ಮದುವೆ ಹಿಂಗದ, ಒಬ್ಬನ ನೀನ್ ತೋರಿಸಿದ್ರ ನಾ ಹೊಯ್ಕೊಲ್ಲ ನಿಂತಿಲ್ಲಿ.
ಹ್ಞೂ ಅದನ್ನ ಹೇಳಾಕ್ತನೋ ಮರ.
ಹಿಂಗದ ಇಬ್ಬರೊಳಗ ಒಬ್ಬನ ಮದುವೆ ಆಗ.
ಅದನ್ನ ಅಂದೆ, ಇಬ್ರೊಳಗ ಒಬ್ಬನ ಮದ್ವೆ ಆಗು.
ಹಾ ಒಬ್ಬನ ಆಗ. ಇವ್ ನಾಯಿ ಬಿಡು, ನಾ ಕುಂತ ಬಿಡ್ತೀನಿ ಇಬ್ರದು. ನಿನಗ ಸಿರಿ ನಿನಗೆ ಸಿರಿ ಕುಬ್ಸ ಮಾಡ್ತೀನಿ, ಇವಂಗ ಏನದು ಚೂಡಿದಾರ ತಂದು ಕೊಡ್ತೀನಿ, ಹಾಕೊಂಡು ನಡೀರಿ. ಕೇಳಲಿ ಹೊರತ್ ನೋಡು.
ಕೇಳ್ತೀನಿ ಸುಮ್ಮಿರ್ಲಿ, ಅದನ್ನ ಕೇಳಾಕ್ತಾನ ಅವೇ.
ಹಾ
ಮತ್ತ ಅವನು ಏನ ಮದ್ವೆ ಹಾಕನ ಅಂದ, ಮತ್ತೇನು?
ಅವೇ ಅಲ್ಲ, ಅದು ಮದುವೆಗಿಂದ ಕರೀತಾರ
ಹ್ಞೂ ಈಗ
ಅಕ್ಕರ.
ನೀನೇ ಕೇಳ ದೋಸ್ತ,
ನನಗೆ ಈ ಶಬ್ದ ಆಗಿ ಬರಲ್ಲ ಮಾರಾಯ.
ನನ್ನ ಕಿವಿಗಿಂತ ಕೇಳಂಗ ಇಲ್ಲ, ಬಾಯಿಲೆ ಬರಂಗ ಇಲ್ಲ.
ಮೇಡಮರನ್
ಹಾ ಮೇಡಮರ
ಹಾ ದಾಲು ಸ್ವಲ್ಪ ಪ್ರೀತಿಲೇ ಕೇಳು
ಹೇಳ್ರಿ ಸರ.
ಮತ್ತ ಆಕಿ ಶರ ಅಂತಳ.
ಮೇಡಮ್, ಗಂಭೀರ ಇರ್ಬೇಕು.
ಹಾಂ, ಬೀರ ತರಿಸಿಲ್ಲ, ಅವು ಕೋಲ್ಡ್ ಆರ್ತಾವಂತ.
ಏ ನಮಗ ಸಿಗೋಲ್ವು, ಮ್ಯಾಕೆಟೋಸ್ ಕುಡ್ದೀವಿ.
ಮತ್ತ
ಹೇಳ
ಹಾಂ ಹಾಂ, ಅದ ಬೀರ್. ಹ್ಞೂ ಅವಿ
ಮೇಡಮ್. ಮೇಡಮ್ ಏ
ಹಾ, ನೀವು ಬೀರ್ ಕುಡಿತೀರಾ?
ಇಲ್ವಾ? ನೀರು ಸತ್ಯ ಕುಡುದಿಲ್ಲ ನಾವು, ಹಂಗಲ್ ನೆಕ್ಕೋತೀವಿ ಮಲದ ಗತೆ ನಾವು. ಎಂತ ಎಂತ ಗಂಡು ಮುತ್ತಿದಾರ, ಎಂತ ಮಾತು ಮಾತಾಡ್ತಾ ಇವ. ಈಗ ಇಬ್ರೊಳಗೆ ಒಬ್ಬನ ಯಾರ ಮದುವೆ ಆಕಿ ವಿಚಾರ ಮಾಡಿ ಹೇಳ್ಬಿಡು.
ಏನಿಲ್ಲ, ಆ, ಇಬ್ರೊಳಗ್ ನನಗೆ ಯಾರ ಚಂದಾಗಿ ಪ್ರಪೋಸ್ ಮಾಡ್ತಾರಲ್ಲ,
ದಂಡಿಗೆ ವಾದಳಕಿ, ದಂಡಿಗೆ ವಾದಳಕಿ, ಹೊಳೆ ದಂಡಿಗೆ ವಾದಳಕಿ, ಹೊಳೆ ದಂಡಿಗೆ ವಾದಳಕಿ.
ಬ್ಯಾಡ್ಲೆ ಈಕಿದಕ್ಕೆ ಇದೆ ಕೆಲಸ ಆಗಲ್ಲ ಇದು.
ಹಾಂ, ಹೆಂಗ್ ಮಣ್ಣು ಏನು?
ಒಂದು ಕೆಲಸ ಮಾಡೋಣ, ಇಬ್ರು ಕೂಡ ಮದುವೆ ಅಂತ ಹೇಳಿದ್ನಲ್ಲ, ಮಾಡಿಕಿನ್ ದೂರ ಗುಡ್ದಾಗ ಹೋಗಿ ಗುಡಿಸ್ಲಾಕ ಕಟ್ಟಿಟ್ಬಿಡೋಣ.
ಹ್ಞೂ, ಕುಡ್ದಾಗ?
ಹ್ಞೂ ಕುಡ್ದಾಗಲ್ಲೇ ಗುಡ್ಡದಾಗ ಬರೀ ಕುಡಿಯೋದ ವಿಚಾರ ನನ್ನ ತಲೆಯಾಗ ಬ್ಯಾರೆ ಶ್ರಾವಣ ಐತ್ಲೆ ಹುಚ್ಚ.
ಹ್ಞೂ, ಕುಡ್ದಾಗ ಕುಡ್ದಾಗ. ಹ್ಞೂ, ಮತ್ತು ನೀ ಕರ್ಕೊಂಡು ಅಡ್ಡಾಡ್ತೇಪ್ಪ, ಏನು ಮಾಡೋದು?
ನಾನು ಈಗ ಕೆಡಿಸಿದಿಲ್ಲ ಈಗ ನೀವಂತೂ ಒಂದು ಕಟ್ ಮಾಡಂಗಿಲ್ಲ, ಎಲ್ಲ ಬಿಡ್ತಾನೆ ವಾಟ್ಸಪ್ನ್ಯಾಗ.
ನೀನು ಅಳ್ಗಲ್ಲ ಹಚ್ಚಿ ನಾನು ಇಲ್ಲ ಕಟ್ ಮಾಡತ್ತೆ ಯಾಕೆ ನಾವು.
ಹ್ಞೂ ಗುಡ್ದಾಗ ಮನೆ ಮಾಡಿ ಇಡೋಣ, ಸೇಮ್ ಚಪ್ಪಲ್ ಹೊಲಸಾನ.
ಹ್ಞೂ
ನನ್ನ ಚಪ್ಪಲ್ ಬಾಗಲ್ ತೆಗೆದ್ರೆ ನೀ ಬರ್ಬೇಡ, ನಿನ್ನ ಚಪ್ಪಲ್ ಬಾಗಲ್ ತೆಗೆದ್ರೆ ನಾ ಬರಲ್ಲ.
ಅಕ್ಕ,
ಅದ ಚಪ್ಪಲ್ ಇಲ್ಲಿ ಯಾರ ಹೊಲ್ಸಿದ್ರಂದ್ರ
ಅವನು ಒಬ್ಬ ನಮ್ಮ ಮೆಂಬರ್ ಅಂತ ತಿಳ್ಕೊಳ್ಳೋದು.
ಹ್ಞೂ, ಅವನು ನಮ್ಮ ಮೂರನೇ ತಮ್ಮ ತಿಳ್ಕೊಂಬಿಡುದು ಅದ್ರಾಗ.
ಎಂಟು ದಿವ್ಸ ನನ್ನ ಪಾಳೆ, ಎಂಟು ದಿವ್ಸ ನಿನ್ನ ಪಾಳೆ, ಎಂಟು ದಿವ್ಸ ಅವನ ಪಾಳೆ, ಎಂಟು ಮೂರು ಇಪ್ಪತ್ನಾಲ್ಕು, ಆರು ದಿವ್ಸ ಉಳಿತು. ಒಂದಿನ ರೆಸ್ಟ್ ಮಾಡು, ಐದು ದಿನ ನಿಮ್ಗೆ ತಿಂಗಳ ರಜೆ ಇರ್ತೈತೆ ಅಲ್ಲ, ಆರಾಮ್ ಇದ್ದು ಬಿಡು.
ಅದು ಒಂದಿನ ಖಾಲಿ ಬಿಡೋದು ಬೇಡ ಆಕಿನ.
ಹ್ಞೂ
ಖಾಲಿ ಬಿದ್ರೆ ಆಕಿ ಸೋಮೇರ್ಯಕ್ಕಳ, ಅದು ಒಂದಿನ ಹಂಚ್ಕೊಂಡ್ಬಿಡ್ನಪ್ಪಿ.
ಹ್ಞೂ
ಸುಮ್ಮ ಯಾಕ ಮೂರು ಮಂದಿ ಇದೀವಿ ಇಲ್ಲ?
ಇವ್ಯಾಟ್ ಬರ್ಗೆಟ್ಟ ನೋಡಿ, ಕೆಂಪ್ಯಾ ದೊಡ್ಡ ಮೂಗ್ ಮಾಡ್ಕೊಂಡು.
ಒಂದು ಒಂದು ಕೆಲಸ ಮಾಡೋಣ, ಇವತ್ತಿಂದ ನಾ ದೊಡ್ಡ ಪಿಂಡ್ರಿ ಮಗ, ನೀನು ಸಣ್ಣ ಪಿಂಡ್ರಿ ಮಗ, ಕಡೆ ಪಿಂಡ್ರಿ ಮಗ ಅವ.
ಏನು? ಎಸ್. ಮತ್ತು ಅವ ಮೂರನೇದವ. ಹಾಂ, ಎಸ್. ಮುಂಜಾನೆ ಯಾರು ಪಾಳೆ, ಸಂಜೆಗೆ ಯಾರು ಪಾಳೆ, ರಾತ್ರಿ ಯಾರು ಪಾಳೆ?
ಮುಂಜಾನೆ ನೀ ಹೋಗು.
ಫಸ್ಟ್ಗೆ ನಾನು.
ಹಾಂ
ಯಪ್ಪ, ಇಂಥ ಲಕ್ ಯಾರಿಗೈತಿ? ಹ್ಞೂ,
ಕಸ ಗಿಸ ಹೊಡೆದು ಮುಸುರು ಗಿಸ್ರು ತಿಕ್ಕಿ ಬಾ.
ಸರಿ.
ಮಧ್ಯಾಹ್ನಕ್ಕೆ ಹೊಸ ತಮ್ಮನ ಕಳಸು, ಬತ್ತಲ ತೊಳೆದು ಪಾಯ್ಕಣಿ ಗಿಕ್ಕನ್ ತೊಳೆದು ಹಾಸಿಗೆ ಪಾಸಿಗೆ ಹಾಸಿ ಅಡಿಗೆ ಪಡಿಗೆ ಮಾಡಿಟ್ಟು ಬರ್ತಾನ.
ಅವನ ಅವ ಬರ್ಲ.
ನಾನು ಭಾಳ ಟೈಮ್ ಉಳಿತಲ್ಲ, ರಾತ್ರಿ ನಾ ಹೋಗ್ತೀನಿ
ನಿನಗ್ಯಾಕೆ ಕಟ್ಕೊಂಡ ಟೈಮಪ್ಪ?
ಅನ್ನಲ್ಲ, ಟೈಮ್ ತೊಗೊಂತತ್ಲಿ.
ಹ್ಞೂ, ನೀ ದೊಡ್ಡ ಪಿಂಡ್ರಿ ಮಗ ಅಲ್ಲ ಮಗಳೇ. ಅದೇ ಏನು ಬೇಡ, ಸುಮ್ಮ ಲಂಬ ಪ್ರಪೋಸ್ ಮಾಡು.
ಪ್ರಪೋಸ್ ಮಾಡಿಬಿಡ್ಲಿ ಬಾಯ್.
ಹ್ಞೂ, ಏನು?
ಅಲ್ಲಿ ಹೇಳ್ಬಾರ್ದು ಎಲ್ಲ ಅವನು.
ಹಾಂ ಹಾಂ, ಅವಸರ ಇಲ್ಲ.
ಅದ್ಯಾಕ ಈಗ ನಾ ನೀ ಚಲೋ ಹಾಡ್ತಿ ಅಂತ ಹಾಡ್ತಿ
ಆ ಹ್ಞೂ, ಸತ್ತಾಗ ಕೆಟ್ಟಾಗ ನನ್ನ ಕರ್ಕೊಂಡು ಹೋಕ್ಕಾರ ಹಾಡ ಮತ್ಲೇ.
ಥೋ ಅದಲ್ಲಲೇ ಹಾಡು ಸಂಗೀತ.
ಓ, ಅಂಥವು ಅದ್ರಾಗ ನಿಪುಣನ.
ನಾನು ಪ್ರಪೋಸ್ ಮಾಡ್ತೀನಿ, ನೀ ಹಾಡು ಇಷ್ಟೇ.
ಹಾಂ, ಇಷ್ಟ. ಏ ದೋಸ್ತ, ನಿನಗೋಸ್ಕರ ಏನೇನೋ ಮಾಡಿ ಅಂತ ಇದನ್ನ ಮಾಡಂಗಿಲ್ಲ ಅಂತ. ಆದ್ರೆ ಪ್ರಪೋಸ್ ಮಾಡ್ಬೇಕಾದ್ರೆ ಏನಾರು ತರ್ತಿದ್ನಲ್ಲೋ, ನೀ ಹೇಳಂಗಿಲ್ಲ, ನನಗೆ ಹೂವರ ಬೇಕಲ್ಲ.
ಹೂವ ಇಲ್ಲೇ ಕೆಲ,
ಹಾಂ,
ಆ
ಇದೆ ಅಂತ ಹೂಲೆ ಮಕ್ಕೊಂದತಿ
ಇದು ಸುರ್ಪಾನ ಹೂವ.
ಸುರ್ಪನು.
ಬಿಸಿಲು ಬಂದಾಗ ಹೇಳ್ತತಿ, ಇಲ್ದಾಗ ಮಕ್ಕೊಂಡಿರ್ತತಿ.
ಓ
ಚಿನ್ನ ಕಮಾನ್, ಹೆಂಗೆ ಹಾಡ್ಬೇಕಂದ್ರೆ ಓಡಿ ಬಂದು ನನಗೆ ಎಲ್ಲ ಕಡೆದು ಬೆಲ್ಲ ಕೊಡ್ಬೇಕಕ್ಕಿ.
ಹಾಂ, ಏ ನಿನ್ನ ಮೂಗ ನೆಕ್ಬೇಕು ಅಂತದ ಕೊಡ್ತಂತ.
ಬ್ಯಾಡ್ಲಿ, ನೆಗಡಿ ಆಗೈತಿ, ನೆಗಡಿ ಆಗೈತಿ, ನೆಗಡಿ ಆಗೈತಿ.
ವೆರೈಟಿ ಆಗಿರ್ತದ. ನೆಗಡಿ ಆದತನ ಬ್ಯಾಡ ಅಂತ ಹೇಳಂಗಾರ. ಹಾಡ್ಲ ಹಾಡ್ತ ನೋಡಪ್ಪ.
Apate apati keketna apatia apati kekeku apati to apati kut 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 apacaye. Ayo Rudi.
ಅಪ್ಪಾಜಿ ರುಚಿ ರುಚಿ
ಏ ಹಂದೆನ್ನ ಹಿಂದೆ ಬಂದಿದ್ರಾಕ ಇದೆ ಅಂತ ರಿಕಾರ್ಡಲ್ಲಿ ತೂ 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 ಗುದ್ದು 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 ಯಾ ಹೊಸದಲೇ ಹೇಗೆ ಹುಚ್ಚಿ ನನಗೆ ಮನ್ಯಾಗ ಇಲಿ ಗುದ್ದು ಹೆಗ್ಗಣ ಗುದ್ದು ನೆನಪದು ತೂ ತೂ ತೂತ್ ಅಂತ.
ರುಚಿ ರುಚಿ ಹೊಸದ ಹೊಸದ ಟ್ರೆಂಡಿಂಗ್ನಾಗ ಐತೆ ಅಪ್ಪಾಜಿ. ಮತ್ತೆ
ಯಾ ತೂತಲೇ ತೂತು ಬ್ಯಾ ನನಗ ಬಾರವಾಗ್ಲಿ ಬೇಕು.
ಓ ಅಂತ ಹುರ್ಪಿಂದ ಹಾಡ್ಲೆ.
ಹುರುಪ್ ಹುರುಪಿಂದ ಹಾಡು ತಡಿ ಅಮ್ಮ. ಅರಳಿದೆ
ಎಲ್ಲಿ ಬಾಡೈತದು?
ಇನ್ನ ಅರಳಸಾಕತ್ತಿನ ತಡಿ. ಹಾ, ಮುದುಡಿದ ತಾವರೆ ಅರಳಿತು ಹಾಡು.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ ಕೇಳಲಾಗದ ಧ್ವನಿಯಲ್ಲಿ ಸಿಗದೆ ಹೋದೆಯ ಜಾಗದಲ್ಲಿ ಬಚ್ಚಿಟ್ಟುಕೊಂಡೆಯೋ ಕಂದ ಇದೆಯಲೋ.
ಸತ್ಯ ಸತ್ಯಪ್ಪ ಕುಣಿಗೆ ಹೊಂಟೆಪ್ಪ. ಇದು ಹುರುಪ್ಲೆ ಹಾಡೋದು ಈ ಕಡೆದು.
ಏ ಇಲ್ಲಿ ಹೆಣ ಎದ್ದು ಮಾತಾಡಕತ್ತೈತಿ, ಬ್ಯಾರೆ ಹೆಣ ಬೇಕು.
ಹಾ, ಬ್ಯಾರೆ ಏನೋ ತಗೊಂಬರ್ರಿ, ಸಾಯ್ ಬಿಡ್ರಿ ಇವನು ಕುತ್ತಿಗೆ ಚಿಕ್ರಿ ಯಾರ್ದಾರ ಒಬ್ರದ್ದು ಮೂರಾಗ ನಾಲ್ಕು ಮಂದಿಯಾಗ ಒಬ್ರನ್ನ. ಏ ಸತ್ತಿನ ಎಣ್ಲೆ ನಾನು ಇಲ್ಲಿ.
ನೀನ ಹಾಡಂದಿ ಹಾಡಿನಪ್ಪ, ನನಗೆ ಬಂದಂಥದ್ದು ಹಾಡಿ.
ಏ
ನೀ ಏನು ರೊಕ್ಕ ಕೊಟ್ಟು ಕರ್ಸಿ ಅಲ್ಲೇ ನಾನು
ನಿನಗೆ ಲವ್ ಸಾಂಗ್ ಹಾಡಂದೆ, ನನ್ನ ಕೊನೆಯ ಸಾಂಗ್ ಹಾಡಂದಿಲ್ಲ.
ನಾ ಏನು ಪರ್ಸು ಕೋಲೂರು ಅಲ್ಲೇ ನೀ ಹೇಳ್ದಂಗೆ ಹಾಡಕ್ಕ ಒಟ್ಟು ನನಗೆ ಬಂದಂಥದ್ದು ಹಾಡಿನಪ್ಪ.
ಲಿರಿಕ್ಸ್ ನಿಂದು ಪ್ರಚೋದನೆ ಮಾಡಕತ್ತಿ ನಾನು.
ಹಾಂ ಹಾಂ ಎಂಥದಾರ ಹಾಡ್ಬೇಕು?
ಹೆಂಗ್ ಹಾಡ್ಬೇಕಂದ್ರ ಇದು ಯವ್ವ ಯಾಕ ಮೈಗೆ ಹುಷಾರಿಲ್ಲ ಡಿಶು
ಹಿಂಗೆ ಆಡಿದ್ರೆ ದವಾಖಾನೆ ತೋರಿಸ್ಕೊಂಡು ಹೋಗಿ ಡಿಶಿಮ್ ಬಂದ್ಬಿಡ್ತಾಳ.
ಯಾವ್ದ್ರ ಹಾಡುವ ಮರಾಯ ಒಂದು.
ಯಾವ್ದಾರ ಹಾಡ್ತಂತಾವು
ಹಾ, ರೊಮ್ಯಾಂಟಿಕ್ ಹಾಡು, ಬೆಲ್ಲ ಬೆಲ್ಲ ನೆನಪಿಟ್ಕೋ.
ರೊಮ್ಯಾಂಟಿಕ್ ಚಲೋ ಚಲೋ. ಹ್ಞೂ ಹ್ಞೂ ಹ್ಞೂ.
ಬೆಟ್ಟದಂತ ಮನಸ್ಸು ಒಡೆಯಿತೋ, ಬೆಂಕಿಯಂತ ಕಣ್ಣು ಕರಗಿತೋ, ಬೆಟ್ಟಪ್ಪ ಬೆಟ್ಟಪ್ಪ.
ಯಾಕೆ ಆಡ್ತೀವ ನಿಮ್ಮ
ನನಗ ಕಾಡತ್ತೀವ ನಿಮ್ಮವನ.
ಎಲ್ಲಿ ಬೆಟ್ಟಪ್ಪ ಪುಟ್ಟಪ್ಪ ತಂದಿಲ್ಲ ನಿಮ್ಮ ಅಲ್ಲಲೇ ಅಪ್ಪ.
ಪುಟ್ಟಪ್ಪ ಅಲ್ಲ, ಬೆಟ್ಟಪ್ಪ.
ಹೇಗ ಈಗ ಸುದ್ದನ್ ರಾಣಿ ಚಲೋ ಮಾಡಿ ಅಂತೆ ಅದ ಅಲ್ಲಲೇ.
ಮೊದ್ಲೇ
ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ ಸಿಡೌ ಇಂಥವು ಹಾಡಲಿ.
ಅಯ್ಯೋ ಅಯ್ಯೋ ಮತ್ತ ಆಗ ಅಯ್ಯೋ ಅಯ್ಯೋ ಅಂದಿದ್ರೆ ಹಾಡ್ತಿದ್ನ.
ಹಾ ಅಂಥವು ಹಾಡು. ಹ್ಞೂ ಹಾಡು ಈಗ.
ನೀ ಎಂಥದ್ದು ಹಾಡ್ತಿ ಹಾಡ ದೋಸ್ತ.
ಹೆಂಗ?
ಅದಕ್ಕೆ
ಅಯ್ಯೋ ಅಯ್ಯೋ ಹೊಯ್ಕೊಳ್ಳೋದ?
ಏ ಯಾಕ ಅದಲ್ಲ, ರವಿಚಂದ್ರನ್ ಸಾಂಗ್ ಅದು.
ಏ ರವಿಚಂದ್ರನ್ ಯಾಕ ಶಿವರಾಜ್ ಕುಮಾರ್ ನೀನು ಚಲೋ ಇಲ್ಲನ?
ಅಯ್ಯೋ ಜಾಕ ಇದನ್ನ ಹಾಡ್,
ಮತ್ ಅವಂದ ಹೈಲೈಟ್ ಯಾವ್ದು ಏನು ಅವಂಗೇನು ಲಕ ಹೊಡ್ದ
ಅವ್ರ ಸ್ಟೈಲ್ ಅದ.
ಅವ್ರದ್ದು ಐದು.
ಹಾ ಹಾ ಮೂಗು ನತ್ತಿನ ತಿರುಪ ಬಿಗಿ ಮಾಡಲೇನೆ ಸ್ವಲ್ಪ ಅದ ನನ್ನ ನಿನ್ನ
ನಾ ನೀ ಹಿಂಗೆ ಹಿಂಗೆ ಮಾಡನ್ ಲಕ ಹೊಡಿತೇನಂತ ನಾ ಮಾಡಿದೆ. ನಿನ್ನ ಕಾಲ್ಮರ್ಲೆ ಹೊಡಿಲ್ಲ ಮತ್ ನೀನ ಚಂದ ಹಂಗ ಹಾಡ್ತಿ, ನನಗ್ಯಾಕೆ ಹಾಡು ಹಾಡತ್ ಗಂಟು ಬಿದ್ದಿ? ನೀನು ಹಾಡ್ಕೋತೋಲೆ.
ಹ್ಞೂ ಅಂದ್ರ ನಿಂದು ಭಜನಿ ಗಿಜನಿ ಕೇಳಿರ್ತಾರಲ್ಲ ಅದಕ್ಕ.
ಹಾ ಹಾಡ್ತೀನಿ ನೋಡು, ಚಲೋ ಅವ್ರದ.
ನಾ ನೀ ಹಾಡ್ ಲವ್ ಅಂತ ಹೆಂಗೆ ಹೇಳಿ ಫಸ್ಟ್
ಹ್ಞೂ ಚಲೋದು ಹಾಡ್ತೀನಿ ತಗೋ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನಾವಾಗಲೆಂದು ಹರಸುತ್ತಿದೆ ಈ ರಕ್ಷಾ ಬಂಧನ.
ಸರಿ,
ನೆನಪಾಗಿಲ್ಲ ನನಗ.
ಯಾಕ
ಆಗಲೇ ಸಣ್ಣ ಹುಡುಗಿದ ಹಿಂಗೆ ಸರಿಸಿ ಬಂದಿದ್ದೆ,
ಅದಕ್ಕ ನಾ ಪುಟಾಣಿ ಹಿಟ್ಟು ಯಾಕೆ ಹಚ್ಕೊಂಡು ನನ್ನ ಕಾಲಿಗೆ ನಾ ಮಾಡಿದ್ದೆ.
ಕಾರಿನ ಬುಡ್ಕ ಇಟ್ಟಿದ್ಲಕ್ಕಿ.
ಚಲೋ ಮಾಡ್ಯಾಳಪ್ಪ ನೋಡ್ಲಿ ಆಕಿ. ಮೆಣಸಿನ್ಕಾಯಿ ಅನ್ನ ತಿಂದಂಗೆ ಕಾಣ್ತಾಳ, ಬ್ಯಾಡಿಗೆ ಮೆಣಸಿನ್ಕಾಯಿ ಹಂಗೈತದ್ರ.
ನೀ ಮತ್ತೆ ವರ್ಣನೆ ಮಾಡಬೇಡ. ಇಲ್ಲಿ ಲವ್ವರ್ಲಿ ಅಣ್ಣ ತೆಗಿದಲ್ಲ ಏನಿ ನಾವು
ಹ್ಮ್ ಹ್ಮ್ ನಿಮ್ಮನ್ನಿಬ್ಬರನ್ನ ಕೂಡಿಸಿ ನಾ ಹೊಯ್ಕೋತ ಹೋಗ್ಬೇಕು.
ಕೂಡ್ಬೇಕು. ನೋಡು
ಏ ಆಗುದಲ್ಲ ಹೋಗ್ಲೆ.
ನೋಡಮ್ಮ ಚಿನ್ನ, ಆರು ತಿಂಗಳು ಯೂಸ್ ಮಾಡು, ಬ್ಯಾಡಕ್ಕೆ ಮಾಲ್ ವಾಪಸ್.
ಹ್ಮ್ ಹ್ಮ್
ಎಕ್ಸ್ಚೇಂಜ್ ಆಫರ್ ಐತೆ ನನ್ನ ಕಡೆ.
ಹ್ಮ್
ಈ ಪರ್ಸ್ನಾಲಿಟಿ ಮದುವೆ ಆಗ್ಬೇಕಾದ್ರೆ ಪುಣ್ಯ ಮಾಡಿರ್ಬೇಕು.
ಇದು ಪರ್ಸ್ನಾಲಿಟಿಯ?
ಬಿ ಪಿ ಇಲ್ಲ,
ಎದ್ದು ಬಂದು ಅಸ್ಥಿ ಪಂಜರ್ ಆಗೈತಿ.
ಬಿ ಪಿ ಇಲ್ಲ, ಶುಗರ್ ಇಲ್ಲ, ಊದಿ ಬಿಡು ನಮ್ಮ ಊರಿಗೆ ಹೋಗ್ತೀನಿ.
ಹ್ಮ್
ಬೇಕಾದ್ರೆ ಫೋನ್ಯಾಗ ಸೀನ್ ಬಿಡು, ಇಲ್ಲಿಗೆ ಬಂದ್ಬಿಡ್ತೀನಿ.
ಕುನ್ಯಾಗಿಂದ ಎದ್ದು ಬಂದು ಹೆಣ ಅದಿ.
ಸುಮ್ರು ಬಾಡಿ ತೋರಿಸಿ. ಏ ಬೇಡ ಯಾ ಯಾ ಶಕ್ತಿಮಾನ್ ಸರಿ ಅತ್ತ. ಅರ್ಧ ಪಂಚ ಹಾಳಾಗಿ ಹೋದವು.
ಇಲ್ಲ ಆಯ್ತು.
ಈ ಸೌಂಡ್ ಬೇಕನ್ನವು ನಾನು.
ಹಾಂ ಹಾಂ
ಹಾ ಇನ್ನೊಮ್ಮೆ
ಅಪ್ಪಿ, ಹಿಂದೆ ಹಸಿ ಆಗೈತಿ, ಏನಾರ ಬ್ಯಾರೆದ್ ಹಾಕೊಂಬರ್ರಿ ಹೋಗು.
ಡೈಪರ್ ಡೈಪರ್ ಹಾಕೊಂಡಿಲ್ಲ ಸುಮ್ಮರಲ್ಲಿ.
ತಿನ್ಕಿದಿಲ್ಲ ಹಾಕ್. ಮತ್ತು ಹಸಿ ಆಗಿತ್ತು, ನೊಣ ಅಡ್ಡಾಡಕತ್ತಿದ್ದು, ಅದಕ್ಕೆ ಹೇಳಿ.
ಹನಿ ಹನಿ ಹೊಂಟು ಬಿಟ್ಟವು, ಶುಗರ್ ಆಗೈತೆ ಏನು.
ಚಲೋ ಭಾಳ ತಿನ್ಕಬೇಡ, ಹಂಗ ಎಬ್ಬಸಿ.
ಸುಮ್ಮ ಇದು ಕುಕ್ಕಡಿ ಕುಕ್ಕಡಿ
ಆ ತಕ್ಕಡಿ
ಏ ತಾಕಡಿ ತೂಗ್ ಬಾ. ಕುಕ್ಕಡಿ ಇದು ಪಕ್ಕಡಿ,
ಕುಕ್ಕಡಿ ಸೊಂಟ
ಸೊಂಟಲ್ಲ ಪಕ್ಕಡಿ.
ಹಾ
ನಿಮಗಿರ್ತಾವ ಸೊಂಟ, ನಮಗಿರ್ತ. ಕಟ್ಸ್ ನೋಡ್ತೇನ?
ತೋರ್ಸು.
ದೋಸ್ತ, ಒಂದು ಜೆ ಸಿ ಬಿ ಬಾಡಿಗೆ ಹೇಳಿ ಎಲ್ಲ ಬಕೆಟ್ಲೆ ಎತ್ತು ಬಿಡ್ತಾರ್ರಿ.
ಏಯ್
ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಎತ್ತ ಬಡ, ಹಿಂಗ್ ಕೆಬರಿಸಿ ತೆಗದ್ ಸೈಡ್ಗಿಟ್ಟು ಹಿಂಗೆ ಒತ್ತಿ ಬಿಡ ಅಂತ ಹೇಳ್ಬಿಡು, ಹೊಯ್ಕೊಂತ ಹೋಗ್ಲಿ ಅದು ಎಲ್ಲೇ ಸಾಲಾಗ.
ಇಲ್ಲಿ ಆಡಿ ಏನ ಕಾಣಕತ್ತಾವಲ್ಲ ಚಿಕ್ಕ ಚಿಕ್ಕ.
ಇದು ಟಿಜೋರಿ
ಆ
ಬೆಕ್ ಟಿಜೋರಿ ಟಿಜೋರಿ ಬೆಕ್ಕಾದಿಡು ಇಲ್ಲಿ ಬೆಳ್ಳಿ ಇಡು ಇಲ್ಲಿ ಬಂಗಾರ ಇಡು. ಹತ್ತು ವರ್ಷ ಬಿಟ್ಟು ಬಂದ್ಕಡೆ ಅಲ್ಲೇ ಇರ್ತಾವ, ಒಟ್ಟ ಒಟ್ಟ ಬೀಳಂಗಿಲ್ಲ ಅವು.
ಅಲ್ಲೇ ಇರ್ತಾವ, ಒಟ್ಟ ಬೀಳಂಗಿಲ್ಲ.
ಇದು ದೊಡ್ಡ ನೋವು ತೆಗೈತಿ.
ಅಲ್ಲ
ಏನ
ಹಿಂದಿನ ಕಾಲದಾಗ ನಾನು
ಏನ
ದೊಡ್ಡ ಯೋಧ.
ಹಾ ಮಿಂಟ್ರಿಯಾಗಿದ್ದೆ ಅಲ್ಲೇ ಮತ್ತ ಮತ್ಲೆ ಡಾನ್ ಡಾನ್ ಹ್ಞೂ
ಹಾಂ ಏ ಹೇಗೆ ಎಲ್ಲಿ ಮಿಲ್ಟ್ರಿಲೇ ಪಿಂಡ್ರಿ ಮಗನ, ದೊಡ್ಡ ಆನ್ಲೆ.
ಮತ್ತೆ ಯೋಧ ಅಂದ್ರೆ ಅಲ್ರಿ?
ಎದುರಾಳಿಗಳು ಬಂದು ಎದುರಾಳಿಗಳು ಬಂದು ಎರಡು ಗುಂಡು ಹಾಕಿದ್ರು,
ಹಾ
ಎಲ್ಲಿ ಅದಾವು? ಎಲ್ಲಿ
ಎದೆಗದವು. ಡಾಕ್ಟ್ರನ್ ಕೇಳಿ ತೆಗಿ ಎಂದೆ, ತೆಗೆದ್ರೆ ಗುಂಡು ಸಾಯ್ತವಂತವು.
ಗುಂಡ ಸಾಯ್ತಾವತ್ತ?
ಅದಕ್ಕೆ ಎದೆಗಿಟ್ಕೊಂಡಿನ ನೋಡಿಲ್ಲ ನೀನು?
ಓ ಇಲ್ಪ
ಏ ಹುಚ್ಚ ಇಲ್ಲಿ.
ಗುಂಡನ ಇವು? ಏ ಭಾರಿದಪ್ಪ.
ಅಯ್ಯ
ಇಲ್ಲೊಂದು ತೆಗ್ದಂಗೆ ಕಾಣ್ತಾರ ನೋಡ್ಲಿ ಅವ್ರು.
ಇದ ಮೂರನೇ ಗುಂಡಿದ ಬಿತ್ತು ಹಿಂಗ ಮಾಡಿದೆ ಪುಟ್ಟದ ಹೋತು ತೆಗ್ಗ ಬದತೆ ಅಲ್ಲಿ.
ಹಾ ತೆಗ್ದಾರ ಅದನ್ನ.
ಅಯ್ಯ ಬಾಂಬ ಹಾಕ್ಯಾರ ಇಲ್ಲಿ ಬೆನ್ನಾಗೈತ್ಲೆ.
ಬೇಡ, ಅದು ಎಲ್ಲಿದ್ರು ಬಾಂಬ್ ಹಾಕಿದ ಜಾಗನ ಬೇಡ, ಸಾಕು. ಗುಂಡು ಹಾಕಿದ್ ನೋಡಿನೆಲ್ಲ ಮುಗಿದೋತು.
ಏ ಅದನ್ನ ನೋಡ್ಬೇಕು ನೀನು.
ಬೇಡ, ಮತ್ತೆಲ್ಲಿ ಮೂರು ದಿವ್ಸ ಊಟ ಬಿಡ್ಲ. ಬ್ಯಾಡ ಬ್ಯಾಡ್ಲೇ, ವಾಸನೆ ಬರಾಕತ್ತ ಬಾಂಬ್ ಹಾಕಿದ್ದು ಬ್ಯಾಡ.
ಬಾಂಬ್ಲೆ ಇಲ್ಲೇ
ಇನ್ನೂ ಹುಗಿ ಬರಾಕತ್ತ ಅಲ್ಲಿ, ಸಾಕಷ್ಟು ಐತಿ ಇನ್ನ ಹೋಗಿ.
ಆ ಅವಾಗ ಹಾಕಿದ್ ಬಾಂಬ್ ಈಗೂ.
ಇನ್ನ
ಹ್ಞೂ ಬೇಕಾದ್ರೆ ಆಕಿಗೆ ತೋರಿಸ್ಲಿ, ಬಾಯಿಗೆ ಹಿಡಿ ಹಿಂಗ.
ಏ
ಇನ್ಯಾಡು ಗುಂಡದ ನೋಡ್ತೇನ? ಯಾ ಬಂದೂಕಿಗೆ ನಡೀತೇವ್ ನಾವು ನೋಡ್ತೇನ?
ಬ್ಯಾಡೋ ಮರ, ನಿನ್ ಗುಂಡ ನಿನ್ ಬಂದು ಅಲ್ಲಿ ಆಕಿಗೆ ತೋರ್ಸ್ಕೊತ ಹೋಗತ್ತಾಗ
ಬಕ್ಕಣದಾಗ ಇಟ್ಕೊಂಡು
ಏ ನಾವಲ್ಲೇ ಅವಲ್ಲೇ ಅವಂಗ ತೋರ್ಸ ಅವಂಗ
ಇದು ಸಲಗ
ಸಲಗ ಆ
ಮಲಗ. ಈ ಕವಿ ಆದ್ಲೇ ನಾನು.
ಎಲ್ಲ ಕೇಳಿನಿ.
ಸಲಗ ಮಲಗ ಗ ಏನಾಗುತ್ತಿಲ್ಲ ಬದ್ಮಾಸ ಹೇಳಲಿಕ್ಕಿಗೆ ಲವ್ ಮಾಡತ್ತೇಳಿ.
ಏ ಏನ್ ನನ್ನ ಮಾತು ಕೇಳ್ತಾಳೆ ಅಲ್ಲಿ ಆಕಿ? ಹ್ಞೂ ಮಾಡವಿ, ನಾನು ಲವ್ ಮಾಡು ಹೇಳಿ ನೋಡು.
ನನ್ನ ಹಾ
ನಿನ್ನ ನಿನ್ನ ಯಾಕೆ ಕೇಳಕ್ ಹೋಗ್ಲಿ?
ಇದು
ಅವೇ ಅವ್ನ ಕಟ್ಸ್ ನೋಡಿದ್ದಾಗೈತಿ, ನಿನಗೆ ಪಿಟ್ಸ್ ಬಂದದ್ದಾಗೈತಿ.
ಹಾ
ಈಗ ಏನು ಅವನ ಮದುವೆ ಆಕ್ಯೋ ನಿನ್ನ ಮದುವೆ ನನ್ನ ಮದುವೆ ಆಕ್ಯೋ, ಈಗಾರ ಒಂದು ವಿಚಾರಕ್ಕೆ ಬಂದ್ಬಿಡು. ಸುಳ್ಳ ಯಾಕ?
ವಿಚಾರ ಹೇಳಿದ್ನಲ್ಲ, ನನ್ ಕೂಡ ಇಬ್ರು ಡ್ಯಾನ್ಸ್ ಮಾಡ್ರಿ, ಯಾರು ಚಲೋ ಡ್ಯಾನ್ಸ್ ಮಾಡ್ತೀರಲ್ಲ ಅವ್ರಿಗೆ ನಾ ಪಪ್ಪಿ ಕೊಡ್ತೇನೆ.
ಏನು ಹ್ಞೂ ಕಪ್ಪಿ ಕೊಡಕ್ಕೆ ನಾವೇನು ಚೀನಾದಾರ ಏನು ಫ್ರೈ ಮಾಡ್ಕೊಂಡು ತಿನ್ನು ಅದನ್ನ?
ನನ್ನ ಮನೆ ಬಚ್ಚಲ್ದಾಗ ಮೂವತ್ತೆಂಟು ಅದಾವ ಕಪ್ಪಿ.
ಆ ಏನ್ ಕಪ್ಪಿ ಸಾಕಿರೇನ?
ಅವು ತಾವ ಬರ್ತಾವ ಬಚ್ಚಲ್ ಪೈಪ್ನಾಗ ಹಾಸಿ.
ಕಪ್ಪಿ ಅಲ್ಲ, ಕಿಸ್.
ಮತ್ತ
ಉಸುರು ತಗೊಂಡು ನಾಯ ಮಾಡಕ್ ಹೋಲಿ.
ಮನೆ ಕಟ್ಟಸ.
ಹಾ ಏ ಲೇಟ್ ಐತೆನ ಕಟ್ಸೋದು.
ಏ ಉಸಕ್ ಕಿಸಕ್ ಬೇಡವ ನಮ್ಮ.
ಉಸುಕಾಲು ಅದು ಪಾ ಪಾ.
ಓ ವಡಾಪಾವ್ ಕೇಳ್ತಾಳೆ ಯಾಕೆ ದಿವಸ ತಿಂದು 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 ನಮ್ಗ ರಗಡಾಗೈತಿ.
ಅದ ಅಲ್ಲಿ ನಾವಿಬ್ರು ಕಟ್ಟಿ ಮೇಲೆ ಮುಕ್ಕೊಂಡ ಕರಿ ನಾಯಿ ಬಂದು ಬಾಯಿ ನೆಕ್ಕತ್ತಲ್ಲ, ಅದನ್ನ ಹೇಳ್ತಾಳಕಿ ಪಾ.
ಅಪ್ಪ ನೀ ಪಾ ಪಪ್ಪಿ ಗಿಪ್ಪಿ ಎಲ್ವ ಸುಳ ಅನ್ನಾಗತ್ತೆ.
ಏ ಅಲ್ಲ ಇಲ್ಲ, ಚುಮ್ಮ ಕೊಡ್ತೀನಿ ಚುಮ್ಮ.
ಸುಣ್ಮರ್ರಿ ಕೊಡ್ತಾಳ ಹೊಟ್ಟೆ ಗ್ಯಾಸದ. ಯಾವ ಏ ಆಕಿ ಇದನ್ನ ಅನ್ನಾಕತ್ತಾಳಾಕಿ ಅದ ಹೇಳಕತ್ತಿಲ್ಲವಿ ಲಾಚ.
ಯಾವ್ದು? ಹಾ ಲಾಚ್ ಅನ್ಬೇಕನ ಅದಕ್ಕ?
ಆ ಅದಕ್ಕ ಚುಮ್ಮ ಗಿಮ್ಮ ಅನ್ಬಾರ್ದು. ಮಾನ್ಯ ನಮ್ಮ ದೋಸ್ತ ಕಟ್ಟೆ ಮೇಲೆ ಕೊಟ್ಟಾಗ ಕರಿ ನಾಯಿ ಬಂದದ್ದು ಲಾಚ್ ಅಂತ ಕೊಟ್ಟೋಗಿತ್ತು. ಅವಾಗಿದ್ದ ನಾವು ಬರ್ರ ಲಾಚ್ ಲಾಚ್ ಅಂತೀವಿ ಅದಕ್ಕ.
ಇಲ್ಲ ಪೇಪರ್ ಹಾಕ್ಸಿ ಬಿಡು ಒಂದು.
ಏನಂತ
ಅವ ಹೇಳಿದ್ನಿಲ್ಲ ಮತ್ತೆ ಯಾಕೆ ಹೇಳ್ತೀರಿ ಈ ವರ್ಷ ಅದನ್ನ?
ಹ್ಮ್ ಹೇಳಿದ್ ನಾಳೆ ಮತ್ತಾಕಿ ಏ ಕೊಡ್ತಾ ತವಾಕಿ.
ಕೊಡಕ್ಕೆ ಕೊಡಬಾರ್ದು ನೋಡು ಸುಮ್ಮನೆ ಹೇಳ್ತೀನ.
ಏನು?
ಡ್ಯಾನ್ಸ್ ಮಾಡ್ಬೇಕಾ?
ಹಾ ಇಬ್ರು ಯಾರು ಚಂದ ಡ್ಯಾನ್ಸ್ ಮಾಡ್ತೀರಿ ಅವ್ರಿಗೆ ನಾ ಉಪ್ಪ ಕೊಡ್ತೇನೆ.
ನಡಿ ನಡಿ ದೋಸ್ತ, ಹೆಂಗಿದ್ರು ರೂಟ್ ಕ್ಲಿಯರ್ ಮಾಡಿದಳ, ಸಸ್ತ ಡ್ಯಾನ್ಸ್ ಮಾಡ್ಬಿಡ್ರಿ. ಯಾರ ಮದ್ವೆ ಆಕಳ? ಒಬ್ಬ ಏನೈತಿ ಮದುವೆ ಆಗೋಣ, ಇನ್ನೊಬ್ಬ ಹೊಯ್ಕೋತ ಹೋಗು ನಡೇ.